ನಮಸ್ತೆ ಎಲ್ರಿಗೂ, ನಾನು Jaisri Tumkur ಇಂದ. ಪ್ರತಿ ವರ್ಷದ ಆಷಾಢ ಮಾಸದಲ್ಲಿ ಬರೋ ಅಂತಹ ಎರಡನೇ ಮಂಗಳವಾರ ನಮ್ಮೂರಲ್ಲಿ ಮಾರಮ್ಮ ದೇವರಿಗೆ ಆರತಿಯನ್ನು ಮಾಡ್ತಾರೆ. ಆಗ ಡೋಲ್ ಬಡಿಯೋರು ಮೊದಲು ಆರತಿನ ತಗೊಂಡೋಗೋದಕ್ಕೆ ಅಂತ ಅಂದ್ಬಿಟ್ಟು ಫಸ್ಟು ನಮ್ಮ ಮನೆಗೆ ಬರ್ತಾರೆ ಅವರು. ಇಲ್ಲಿ ನಮ್ಮ ಮನೆಯಲ್ಲಿ ಅವ್ರು ಬಂದಾಗ ಅವ್ರಿಗೆ ಫಸ್ಟು ಬರ್ತಿದ್ದಂಗೆ ಊಟ ಹಾಕಿ ಆಮೇಲೆ ಆರತಿನ ಹಾಲಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ನಾವು ಆರತಿಗೆ. ಆಮೇಲೆ ಅದಕ್ಕೆ ಪೂಜೆ ಎಲ್ಲ ಆದಮೇಲೆ ಡೋಲಿಗೂ ಕೂಡ ಪೂಜೆ ಮಾಡ್ತೀವಿ ನಾವು. ಡೋಲಿಗೆಲ್ಲ ಪೂಜೆ ಎಲ್ಲ ಆದಮೇಲೆ ಅವ್ರಿಗೆಲ್ಲರಿಗೂ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲದನ್ನು ಕೊಟ್ಬಿಟ್ಟು ಆಮೇಲೆ ಆರತಿನ ತೊಗೊಂಬಿಟ್ಟು ನಾವು ಹೊರ್ಗಡೆ ಬರ್ತೀವಿ. ಆವಾಗ ನಮಗೆ ಅವರು ಉದ್ದಕ್ಕೂ ನಮಗೆ ಈ ಥರ ಬಟ್ಟೆನ ಹಾಕ್ಕೊಂಡು ನಮ್ಮನ್ನು ಹೊರ್ಗಡೆ ಕರ್ಕೊಂಡು ಬರ್ತಾರೆ. ನಮ್ಮನ್ನು ಕೂಡ ಅವರು ಹರಿಯೋರು ನಮ್ಮನ್ನು ಡೋಲು ಬಾರಿಸ್ಕೊಂಡು ನಮ್ಮನ್ನು ಕರ್ಕೊಂಡೋಗ್ತಾರೆ ಆರತಿನ ತಗೊಂಡು. ಆಮೇಲೆ ನಮ್ಮನ್ನು ದೇವಸ್ಥಾನದೊಳಗಡೆ ಕೂರಿಸ್ಬಿಟ್ಟು, ಆಂಜನೇಯನ ದೇವಸ್ಥಾನ ಇರುತ್ತೆ ಅಲ್ಲಿ ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಆಮೇಲೆ ಬೇರೆಯವ್ರನ್ನೆಲ್ಲ ಕರ್ಕೊಂಬರಕ್ಕೆ ಹೋಗ್ತಾರೆ. ಅದಾದಮೇಲೆ ಗೊಲ್ಲರಟ್ಟಿಯವ್ರನ್ನ ಕರ್ಕೊಂಬರ್ತಾರೆ, ಆಮೇಲೆ ಊರವ್ರನ್ನೆಲ್ಲ ಕರ್ಕೊಂಬರ್ತಾರೆ. ಆಮೇಲೆ ನಮ್ಮ ಊರಿನ ಪಕ್ಕನೇ ಅಜ್ಜನ ಕಟ್ಟೆ ಅಂತ ಇದೆ, ಅಲ್ಲಿ ನಮ್ಮೂರಿನವರೇ ಆ ಕಡೆ ಇದ್ದಾರೆ, ಅವರನ್ನು ಎಲ್ಲರನ್ನೂ ಕರ್ಕೊಂಬಂದು ಆಮೇಲೆ ದೇವಸ್ಥಾನದಲ್ಲಿ ಎಲ್ಲರನ್ನು ಆರತಿನ ಮಾಡಿಬಿಟ್ಟು ಯಾರ್ಯಾರು ಹರಕೆ ಮಾಡ್ಕೊಂಡಿರ್ತಾರೆ ಅವರೆಲ್ಲ ದೇವರಿಗೆ ಕುರಿ ಕೋಳಿ ಇದನ್ನೆಲ್ಲ ಕಟ್ಕೊಂಡೋಗಿ ಮನೆಯಲ್ಲಿ ಊಟ ಮಾಡ್ತಾರೆ. ನೋಡಿ, ಇಲ್ಲಿ ದೇವಸ್ಥಾನದ ಹತ್ರ ಈಗ ಮಾರಮ್ಮ ದೇವಸ್ಥಾನ ನಮ್ಮೂರಲ್ಲಿರೋದು ಚಿಕ್ಕ ದೇವಸ್ಥಾನ. ಅದು ಮೂರ್ತಿ ಇನ್ನೂ ಪ್ರತಿಷ್ಠಾಪನೆ ಆಗಿಲ್ಲ, ಸುಮ್ಮನೆ ಗದ್ದಿಗೆ ಥರನೇ ಇದೆ. ಅದಕ್ಕೇ ಈಗ ಮೊದಲಿಂದಲೂ ಪೂಜೆ ಮಾಡಿಕೊಂಡು ಬರ್ತಾ ಇರೋದು ಮಾರಮ್ಮ ದೇವರು ಅಂತ ಅಂದ್ಬಿಟ್ಟು. ಈಗ ಅದಕ್ಕೆ ಗುಡಿನೂ ಕಟ್ಟಿಸ್ಬೇಕು ಅಂತ ಇನ್ನೂ ಮಾತಾಡಿದ್ದಾರೆ. ನೋಡಿ, ಈ ಥರ ದೇವಸ್ಥಾನದ ಹತ್ರ ಎಲ್ಲರೂ ಆರತಿನ ಅವರಿಗೆ ಯಾವ ರೀತಿ ಬೇಕೋ ಆ ಥರ ಅಲಂಕಾರ ಮಾಡಿಕೊಂಡು ಎಲ್ಲರನ್ನು ಆರತಿ ಕಟ್ಕೊಂಡು, ಅಂದರೆ ಅಕ್ಕಿ ಹಿಟ್ಟು ಮತ್ತು ಬೆಲ್ಲನ ಹಾಕ್ಬಿಟ್ಟು ಮಿದ್ಬಿಟ್ಟು ಅದು ಅದಕ್ಕೆ ವೀಳ್ಯದೆಲೆ ಹೂವು ಎಲ್ಲ ಸಿಗಿಸ್ಕೊಂಡು ಆರತಿ ಕಟ್ಕೊಂಡು ಅಲಂಕಾರ ಮಾಡ್ಕೊಂಡು ಬಂದಿರ್ತಾರೆ. ಆಮೇಲೆ ಈಗ ಇದು ಮಣೆ ಕಟ್ಟೋದು ಅಂತ ಮಾಡ್ತಾರೆ. ಆವಾಗ ಅಲ್ಲಿ ಒಂದು ಪಂಚೆ ಹಾಸ್ಬಿಟ್ಟು ಅದ್ರ ಮೇಲೆ ಪುರಿ ಹಾಕ್ಬಿಟ್ಟು ಅದರ ಸುತ್ತ ಹಾಕಿದಾದ್ಮೇಲೆ ಪೂಜಾರಪ್ಪವ್ರು ಬಂದು ಪೂಜೆ ಮಾಡ್ತಾರೆ ಅದಕ್ಕೆ. ಅದಾದಮೇಲೆ ಇದು ಭೂತಪ್ಪಗಳು ಅದ್ರ ಸುತ್ತ ಒಂದು ಸ್ವಲ್ಪ ಹೊತ್ತು ಕುಣಿತಾರೆ. ಅದು ಕುಣಿದಿದ್ದು ಅದೆಲ್ಲ ಆದಮೇಲೆ ಆರತಿ ತಂದಿರೋರೆಲ್ಲ ದೇವಸ್ಥಾನದ ಸುತ್ತ ಮೂರು ರೌಂಡು ಐದು ರೌಂಡು ಈ ಥರ ದೇವರಿಗೆ ಸುತ್ತ ಹಾಕೊಂಬಂದ್ಬಿಟ್ಟು ಆರತಿ ಮಾಡಿ ಅವ್ರು ತಂದಿರೋ ಅಂಥ ವೀಳ್ಯದೆಲೆ ಹೂವು ಅದನ್ನೆಲ್ಲ ದೇವಸ್ಥಾನದ ಮೇಲೆ ಹಾಕ್ತಾರೆ. ಆಮೇಲೆ ತಂಬಿಟ್ಟುಂಡೆನ ಪ್ರಸಾದ ತೊಗೊಂಡೋಗಿ ಮನೆಯಲ್ಲಿ ತಮಟನ ಅದನ್ನೆಲ್ಲ ತಿಂತಾರೆ ಎಲ್ಲರಿಗೂ ಕೊಟ್ಬಿಟ್ಟು. ನೋಡಿ, ಈಗ ಭೂತಪ್ಪಗಳು ಕುಣಿತಾ ಇದ್ದಾರೆ. ಭೂತಪ್ಪಗಳು ಮಣೆವೆಲ್ಲ ತಿಂದಿದ್ದಾದಮೇಲೆ ಮತ್ತು ಈಗ ಒಳಗಡೆ ಹೋಗಿ ದೇವರಿಗೆ ಪೂಜೆ ಮಾಡ್ತಾರೆ ಪೂಜಾರಪ್ಪ ಅವರು. ಈಗ ಪೂಜೆ ಆದಮೇಲೆ ನೋಡ್ರಿ, ಈಗ ಎಲ್ಲಾರನ್ನೂ ಆರತಿ ಮಾಡ್ಕೊಂಬರೋಕ್ಕೆ ಸುತ್ತೂರ ದೇವಸ್ಥಾನದ ಸುತ್ತ ಹೋಗ್ತಾರೆ. ಐದು ರೌಂಡು ಮೂರು ರೌಂಡು ಅವ್ರಿಗೆ ಎಷ್ಟು ರೌಂಡ್ ಆಗುತ್ತೋ ಅಷ್ಟು ರೌಂಡು ದೇವ್ರಿಗೆ ಹೋಗಿ ಬಂದುಬಿಟ್ಟು ಆರತಿದು ಹೂವು ಎಲೆ ಎಲ್ಲದನ್ನು ದೇವಸ್ಥಾನದ ಮೇಲೆ ಎಸಿತಾರೆ. ಅಷ್ಟೊತ್ತಿಗೆ ಇಲ್ಲಿ ಕುರಿ ಕೋಳಿಗಳೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಅದಕ್ಕೂ ಎಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಕುರಿ ಕೋಳಿನೆಲ್ಲ ಕಡ್ಕೊಂಡು ಮನೆಗೆ ಹೋಗ್ತಾರೆ. ನನ್ನ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Thank you.